ನಮಸ್ಕಾರ ಸ್ನೇಹಿತರೆ, ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ಕರ್ನಾಟಕ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ದೊಡ್ಡ ಸುದ್ದಿ ಇದು. ಬಿಜೆಪಿ ಹೈಕಮಾಂಡ್ ಜೆಡಿಎಸ್ ನವರ ಮನವೊಲಿಸಿದ್ದೇ ಇಲ್ಲಿ ಅಚ್ಚರಿ. ಹೆಚ್ಚು ಕಡಿಮೆ ರಾಜ್ಯ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಈಗಾಗಲೇ ನಾವೇ ರಿಪೋರ್ಟ್ ಮಾಡಿದ್ವಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಬಗ್ಗೆ. ಮೈತ್ರಿ ಅಭ್ಯರ್ಥಿಯಾಗಿ ಯಾರ್ ಕಣಕ್ಕಿಳಿತಾರೆ, ಯೋಗೇಶ್ವರ್ ಅವರ ಭವಿಷ್ಯ ಏನಾಗಲಿದೆ ನಿಮ್ಗೆಲ್ಲ ಗೊತ್ತೇ ಇದೆ. ಯೋಗೇಶ್ವರ್ ಅವರಿಗೆ ಹೈಕಮಾಂಡ್ ಡೆಲ್ಲಿಗೆ ಬನ್ನಿ ಅಂತ ಬುಲಾವ್ ಕೊಟ್ಟು ಮಾತುಕತೆ ಸಹ ನಡೆಸಿದೆ. ಅದರ ಬೆನ್ನ ಹಿಂದೆ ಈಗ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಕುಮಾರಸ್ವಾಮಿ ಅವರು ಆಟ ಹಿಡಿದು ಕೂತಿದ್ರು, ನಂದೇ ನಡಿಬೇಕು, ಚನ್ನಪಟ್ಟಣನ ಜೆಡಿಎಸ್ ಗೆದ್ದಿರೋದು ಅಂತ. ಆದ್ರೆ ಯಾವಾಗ ಹೈಕಮಾಂಡ್ ಜೊತೆಗೆ ಮಾತುಕತೆ ನಡೆಸಿದ್ರು, ಅದಾದ ನಂತರ ಚನ್ನಪಟ್ಟಣ ಬೈ ಎಲೆಕ್ಷನ್ ನ ಮೈತ್ರಿ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಶಾಕಿಂಗ್ ವಿಚಾರ ಹೊರ ಬರ್ತಾ ಇದೆ. ಏನಿ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಲ್ಲ ನೋಡಿರ್ಬೋದು, ಆಗಸ್ಟ್ 15ನೇ ತಾರೀಕು ಸ್ವತಂತ್ರ ದಿನಾಚರಣೆ. ಚನ್ನಪಟ್ಟಣದಲ್ಲಿ DK Shivakumar ಅವರು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಅದೇ ಫ್ಲಾಗ್ ಹಾಸ್ಟಿಂಗ್ ನಲ್ಲಿ DK Shivakumar ಅವರ ಜೊತೆಗೆ ವೇದಿಕೆ ಹಂಚಿಕೊಂಡವರು CP Yogeshwar. ವೇದಿಕೆ ಹಂಚಿಕೊಂಡಿದ್ದಷ್ಟೇ ಅಲ್ಲ, ಪರಸ್ಪರ ಗುಪ್ತ ಸಮಾಲೋಚನೆ ಸಹ ಮಾಡ್ತಾರೆ. ಅದಕ್ಕೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಬಹುದು. ಕತ್ತಲು ಕಳೆದು ಬೆಳಕಾಗುವುದರೊಳಗೆ ಅಲ್ಲೋಲ ಕಲ್ಲೋಲ ಸಹ ಆಗಬಹುದು. ಜ್ವಲಂತ ಉದಾಹರಣೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಗೆ ಸಂಬಂಧಪಟ್ಟಂತೆ ಟಿಕೆಟ್ ನ ಮೈತ್ರಿ ಟಿಕೆಟ್ ನ ಜಿದ್ದ ಜಿದ್ದಿ. DK Shivakumar ಅಂತೂ ಇಲ್ಲಿ ನಾನೇ ಅಭ್ಯರ್ಥಿ ಆಗ್ತೇನೆ, ನನ್ನ ಮುಖ ನೋಡ್ಕೊಂಡು ನೀವು ಓಟ್ ಹಾಕ್ಬೇಕು ಅನ್ನೋ ಮನವಿ ಸಹ ಚನ್ನಪಟ್ಟಣದಲ್ಲಿ ಮಾಡಿದ್ದಾರೆ. ಅಂದ್ರೆ ಅಭ್ಯರ್ಥಿಯನ್ನ ಯಾರನ್ನೇ ಹಾಕಿದ್ರು ನನ್ನ ಮುಖ ನೋಡಿ ಚನ್ನಪಟ್ಟಣದಲ್ಲಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸಿ ಅನ್ನೋ ಮನವಿ ಮಾಡಿದ್ದಾರೆ DK Shivakumar ಅವರು. ಆ ಕಡೆ ಡಾಕ್ಟರ್ CN Manjunath ಅವರ ವಿರುದ್ಧ ತಮ್ಮದೇ ಗಡ ಭೇದಿಸೋದಕ್ಕೆ ಆಗೋದಿಲ್ಲ ಚಕ್ರವ್ಯೂಹನ ಅಂತ ಚುನಾವಣೆಗೂ ಮುಂಚೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ವಿಶ್ಲೇಷಣೆಗಳಾಗಿತ್ತು. ಅದನ್ನು ಡಾಕ್ಟರ್ CN Manjunath ಅವರು ಮೈತ್ರಿ ಅಭ್ಯರ್ಥಿಯಾಗಿ ಭೇದಿಸಿದ್ರು. ಇದು ಟೀಕೆಗೆ ತೀವ್ರ ಹಿನ್ನಡೆ ಉಂಟು ಮಾಡಿತ್ತು. CP Yogeshwar ಅವರು ಈಗ ಡೆಲ್ಲಿನಲ್ಲಿ ಹೈಕಮಾಂಡ್ ನ ಮೀಟ್ ಮಾಡಿ ಬಂದಿದ್ದಾರೆ. ಅದಾದ ನಂತರ ನಾನು ಚುನಾವಣೆಗೆ ನಿಂತೇ ನಿಲ್ತೇನೆ, ಟಿಕೆಟ್ ಸಿಗದೆ ಹೋದ್ರೂ ಸಹ ಇಂಡಿಪೆಂಡೆಂಟ್ ಆಗಿ ಆದ್ರೂ ನಾನು ಚನ್ನಪಟ್ಟಣದಲ್ಲಿ ನಿಲ್ತೇನೆ ಅನ್ನುವ ಸ್ಪಷ್ಟ ಸಂದೇಶನ ರವಾನೆ ಮಾಡಿದ್ರು. ಬಿಜೆಪಿ ಹೈಕಮಾಂಡ್, ಅದರಲ್ಲೂ ಅಮಿತ್ ಶಾ ಅವರು ಚನ್ನಪಟ್ಟಣ ಬೈ ಎಲೆಕ್ಷನ್ ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ ಮೈತ್ರಿ ಅಭ್ಯರ್ಥಿನ ಇಲ್ಲಿ ಗೆಲ್ಲಬೇಕು ಅಂತ ದೃಢವಾದ ನಿರ್ಧಾರಕ್ಕೆ ಈಗ ಬಿಜೆಪಿ ಹೈಕಮಾಂಡ್ ಬಂದಿದೆ. ಹಾಗಾಗಿ CP Yogeshwar ಅವರಿಗೆ ದೊಡ್ಡ ಗಿಫ್ಟ್ ಸಿಗ್ತಾ ಇದೆ ಚನ್ನಪಟ್ಟಣದಲ್ಲಿ. ಅಂದ್ರೆ ಮೈತ್ರಿ ಅಭ್ಯರ್ಥಿಯ ಟಿಕೆಟ್ CP Yogeshwar ಅವರಿಗೆ ಅನ್ನೋದು ಕನ್ಫರ್ಮ್, 100ಕ್ಕೆ 100ರಷ್ಟು ಇದು ಫಿಕ್ಸ್ ಆಗಿ ಹೋಗಿದೆ. ಹಾಗಾಗಿ ಹೈಕಮಾಂಡ್ ಅವರು ಡೆಲ್ಲಿಗೆ ಬುಲಾವ್ ಕೊಟ್ಟು ಯಾವುದೇ ರೀತಿಯ ಆತುರದ ಹೇಳಿಕೆಗಳನ್ನು ನೀವು ಕೊಡೋದಿಕ್ಕೆ ಹೋಗಬೇಡಿ, ಕುಮಾರಸ್ವಾಮಿ ಅವರ ಜೊತೆ ನಾವು ಮಾತಾಡ್ತೇವೆ, ಅವರನ್ನ ಮನವೊಲಿಸ್ತೇವೆ, ಮೈತ್ರಿ ಅಭ್ಯರ್ಥಿಯಾಗಿ ನಿಮಗೆ ಟಿಕೆಟ್ ಕೊಡಿಸೋ ಜವಾಬ್ದಾರಿ ನಮ್ಮದು, ಕಾಂಗ್ರೆಸ್ನವರ ಆಮಿಷಕ್ಕೆ ಒಳಗಾಗಿ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಬೇಡಿ ಅಂತ ಅಭಯ ಕೊಟ್ಟು ಕಳಿಸಿದ್ದಾರೆ ಅಮಿತ್ ಶಾ ಅವರು ಸಿಪಿ ಯೋಗೇಶ್ವರ್ ಅವರಿಗೆ. ಸ್ನೇಹಿತರೆ, ಇಲ್ಲಿ HD Kumaraswamy ಅವರ ವಾದದಲ್ಲೂ ಸಹ ತಥ್ಯ ಇದೆ. ಸಹಜವಾಗಿ ಇದು ಅವರು ಗೆದ್ದಿರ್ತಕ್ಕಂಥ ಕ್ಷೇತ್ರ, ನಾವು ಗೆದ್ದಿರೋದ್ನ ಬಿಜೆಪಿಗೆ ಯಾಕೆ ಬಿಟ್ಕೊಡ್ಬೇಕು? ಜೆಡಿಎಸ್ ನ ಕಾರ್ಯಕರ್ತರು ಸಹ ಇದನ್ನೇ ಕೇಳ್ತಾ ಇರೋದು. ಇದನ್ನ ಅರಿತಂತಹ ಸಿಪಿ ಯೋಗೇಶ್ವರ್ ಅವರು ಸಹ ಈ ಹಿಂದೆ ಹೇಳಿದ್ರು, ಮೈತ್ರಿ ಅಭ್ಯರ್ಥಿ ಆಗೋದಕ್ಕೆ ನನಗೆ ಒಲವಿದೆ, ಇಲ್ಲಿ ಚಿಹ್ನೆ ಇಂಪಾರ್ಟೆಂಟ್ ಅಲ್ಲ ಅಂತ. ಅದರ ಅರ್ಥ ನಾನು NDA ಅಭ್ಯರ್ಥಿಯಾಗಿ ಬಿಜೆಪಿಯ ಚಿಹ್ನೆಯಡಿ ಟಿಕೆಟ್ ಕೊಟ್ಟರು ನಿಲ್ಲೋದಿಕ್ಕೆ ಸೈ, ಆ ಕಡೆ ದಳದ ತೆನೆ ಹೊತ್ತ ಮಹಿಳೆ ಚಿಹ್ನೆಯಡಿ ಟಿಕೆಟ್ ಕೊಟ್ಟರು ನಿಲ್ಲೋದಕ್ಕೆ ಸೈ ಅಂತ ಸಂದೇಶ ಕೊಟ್ಟಿದ್ರು. ಆ ಮೂಲಕ ಚೆಂಡನ್ನು ಕುಮಾರಸ್ವಾಮಿಯವರ ಅಂಗಳಕ್ಕೆ ಬಿಟ್ಟಿದ್ರು. ಈಗ ನೀವೇ ನೋಡಿ, ಸಿಪಿ ಯೋಗೇಶ್ವರ್ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರೆ, ಇನ್ನೂ ಅವ್ರದ್ದು ಟರ್ಮ್ ಇದೆ. ಈಗೇನಾದ್ರೂ ರಾಜೀನಾಮೆ ಕೊಟ್ಟರೆ ವಿಧಾನ ಪರಿಷತ್ಗೆ ಅನವಶ್ಯಕವಾಗಿ ನಾವು ಒಂದು ವಿಧಾನ ಪರಿಷತ್ ಸ್ಥಾನನ ತಟ್ಟೆನಲ್ಲಿಟ್ಟು ಕಾಂಗ್ರೆಸ್ಗೆ ಕೊಟ್ಟಂತಾಗತ್ತೆ, ಇದು ಬೇಡ ಅನ್ನೋದು ಬಿಜೆಪಿಗರ ವಾದ ಆಗಿತ್ತು. ಆದ್ರೆ ಸಿಪಿ ಯೋಗೇಶ್ವರ್ ಅವರು ರಚ್ಚೆ ಹಿಡಿದು ಕೂತಿರೋದ್ರಿಂದ ಕಡೆಗೂ ಅವರಿಗೆ ಟಿಕೆಟ್ ಅನ್ನೋದು ಈಗ ಅಮಿತ್ ಶಾರಿಂದ ಕನ್ಫರ್ಮ್ ಆಗ್ತಾ ಇದೆ. ಒಟ್ಟಾರೆ ಇಲ್ಲಿ ಬಿಜೆಪಿ ಅವರು ಕುಮಾರಸ್ವಾಮಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಚಿಹ್ನೆಯಡಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಪಕ್ಷಕ್ಕೆ ಬರ್ಮಾಡಿಕೊಳ್ಳಿ, ನಿಮ್ಮ ಪಕ್ಷದ ಚಿಹ್ನೆ ಅಡಿನೇ ಟಿಕೆಟ್ ಕೊಡಿ ಅಂತ ಮೈತ್ರಿಯನ್ನು ಮುಂದುವರಿಸುವ ಒಲವನ್ನು ಹೈಕಮಾಂಡ್ ವ್ಯಕ್ತಪಡಿಸ್ತಾ ಇದೆ. ಒಂದೇ ಒಂದು ಬೈ ಎಲೆಕ್ಷನ್ಗೋಸ್ಕರ ಮೈತ್ರಿಯನ್ನು ಕಡಿದುಕೊಳ್ಳೋದು ಬೇಡ. 2028ರ ಚುನಾವಣೆಯನ್ನ ಒಗ್ಗಟ್ಟಾಗಿ ಎದುರಿಸಿದ್ರೆ ಅಧಿಕಾರಕ್ಕೆ ಬರುವ ಸಂಭವನೀಯತೆ ಜಾಸ್ತಿ ಇದೆ ಅನ್ನೋದು ಬಿಜೆಪಿ ಹೈಕಮಾಂಡ್ನ ಲೆಕ್ಕಾಚಾರ. ಇದು HD Kumaraswamy ಅವರಿಗೂ ಗೊತ್ತಿದೆ. ಇದಕ್ಕೆ ಜ್ವಲಂತ ಉದಾಹರಣೆ 2024ರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಒಂದಾಗಿ ಗೆದ್ದಂತಹ 19 ಲೋಕಸಭಾ ಕ್ಷೇತ್ರಗಳೇ ಉದಾಹರಣೆ. ಈಗಾಗಲೇ ಬಿಜೆಪಿ ಹೈಕಮಾಂಡ್ ಹಲವಾರು ಸುತ್ತಿನ ಮಾತುಕತೆ ನಡೆಸಿದೆ ಚನ್ನಪಟ್ಟಣ ಉಪಕದನಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರ ಜೊತೆಗೆ. ಕುಮಾರಸ್ವಾಮಿ ಅವರೇ, ದುಡುಕಿನ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ತ್ರಿಕೋನ ಸ್ಪರ್ಧೆ ಏನಾದ್ರೂ ಏರ್ಪಟ್ರೆ, ಅಂದ್ರೆ ಇಲ್ಲಿ ಸಿಪಿ ಯೋಗೇಶ್ವರ್ ಅವರೇನಾದ್ರೂ ಇಂಡಿಪೆಂಡೆಂಟ್ ಆಗಿ ನಿಂತ್ರೆ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ, ಅನಾಯಾಸವಾಗಿ ಕಾಂಗ್ರೆಸ್ನವರು ಗೆದ್ದು ಬಿಡ್ತಾರೆ. ಅಂತದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಸಿಪಿ ಯೋಗೇಶ್ವರ್ ಅವರಿಗೆ ನಿಮ್ಮ ಪಕ್ಷದ ಚಿಹ್ನೆ ಅಡಿನೇ ಅಭ್ಯರ್ಥಿಯಾಗಿ ಮಾಡೋಣ, ಬಿಜೆಪಿಯ ಬೆಂಬಲ ಸಹ ಅದಕ್ಕೆ ಇದೆ. NDA ಅಭ್ಯರ್ಥಿಯಾಗಿ ಅವರು ನಿಂತ್ರೆ ಅದಕ್ಕೆ ಜೊತೆಯಾಗಿ ಸಿಪಿ ಯೋಗೇಶ್ವರ್ ಅವರ ವರ್ಚಸ್ಸಿನ ಓಟ್ಗಳು ಸಹ ಅವರಿಗೆ ಬೀಳುತ್ತೆ. ಹಾಗಾಗಿ ನಿರಾಯಾಸವಾಗಿ ಯೋಗೇಶ್ವರ್ ಅವರು ಚನ್ನಪಟ್ಟಣದಿಂದ ಆಯ್ಕೆಯಾಗಿ ಬರ್ತಾರೆ ಅನ್ನುವಂತ ವಾಸ್ತವ ಅಂಶನ ಬಿಜೆಪಿ ಹೈಕಮಾಂಡ್ ಮನವರಿಕೆ ಮಾಡಿಕೊಟ್ಟಿದೆ HD Kumaraswamy ಅವರಿಗೆ. ಬಿಜೆಪಿಯ ಈ ನಿರ್ಧಾರಕ್ಕೆ ಕಾರಣ ನಿಮಗೆ ನೆನಪಿರ್ಬೋದು, ಅಶ್ವಥ್ ನಾರಾಯಣ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ರಚನೆ ಮಾಡಿದ್ರು. ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ವಿಸಿಟ್ ಸಹ ಮಾಡಿದ್ರು. ಇಲ್ಲಿ ಯಾರು ಅಭ್ಯರ್ಥಿಯಾದ್ರೆ ಗೆಲ್ಲುವ ಸಂಭವನೀಯತೆ ಜಾಸ್ತಿ ಇದೆ ಅನ್ನುವ ಸಮೀಕ್ಷೆಯನ್ನು ಸಹ ಆ ಕಮಿಟಿ ಮಾಡಿ ವರದಿನ ಹೈಕಮಾಂಡ್ಗೆ ಕೊಟ್ಟಿತ್ತು.
ಆ ವರದಿನಲ್ಲಿ ಬಂದಿರತಕ್ಕಂತ ಅಂಶ ಏನು ಅಂದ್ರೆ, ಈ ಕ್ಷೇತ್ರದಲ್ಲಿ ಸಿಪಿ ಯೋಗೇಶ್ವರ್ ಅವರು ನಿಂತ್ರೆ ಮಾತ್ರ ಗೆಲುವು ಮೈತ್ರಿಗೆ ಸಾಧ್ಯ, ಇಲ್ಲದೆ ಹೋದ್ರೆ ಗೆಲುವು ಕನಸಿನ ಮಾತು, ಕಾಂಗ್ರೆಸ್ ಅಭ್ಯರ್ಥಿ ನಿರಾಯಾಸವಾಗಿ ಗೆದ್ದು ಬಿಡ್ತಾರೆ ಅನ್ನುವ ರಿಪೋರ್ಟ್ ನ ಅಶ್ವಥ್ ನಾರಾಯಣ್ ಅವರ ಕಮಿಟಿ ಹೈಕಮಾಂಡ್ಗೆ ಸಬ್ಮಿಟ್ ಮಾಡಿದೆ. ಆ ರಿಪೋರ್ಟ್ ನೋಡೆ ಅಮಿತ್ ಶಾ ಅವರು ಕನ್ವಿನ್ಸ್ ಮಾಡಿದ್ದಾರೆ HD Kumaraswamy ಅವರಿಗೆ. ನಿಮಗೆ ನೆನಪಿರ್ಬೋದು, ಅನಿತಾ ಕುಮಾರಸ್ವಾಮಿ ಅವರು ಸಹ ಈ ಹಿಂದೆ ಸಿಪಿ ಯೋಗೇಶ್ವರ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರಂತೂ ಈಗ ಆಲ್ರೆಡಿ 2 ಬಾರಿ ಸೋತು ಹೋಗಿದ್ದಾರೆ. ಅವರನ್ನು ರಾಮನಗರದಿಂದನೇ ಕಣಕ್ಕಿಳಿಸಬೇಕು ಅನ್ನೋದು ಜೆಡಿಎಸ್ ನ ಲೆಕ್ಕಾಚಾರ. ಅನವಶ್ಯಕವಾಗಿ ಗೊಂದಲ ಸೃಷ್ಟಿ ಮಾಡಿಕೊಂಡು ಸಿಪಿ ಯೋಗೇಶ್ವರ್ ಅವರನ್ನು ಎದುರಾಕೊಂಡು ಕ್ಷೇತ್ರನ ಕಳೆದುಕೊಳ್ಳೋದು ಬೇಡ ಅಂತ ಬಿಜೆಪಿ HD Kumaraswamy ಅವರ ಮನವೊಲಿಸುವಲ್ಲಿ ಈಗ ಸಕ್ಸಸ್ ಆಗಿದೆ. ಈಗ ಬಿಜೆಪಿ ಅವರು HD Kumaraswamy ಅವರಿಗೆ DK Shivakumar ಅವರ ಗುಮ್ಮವನ್ನು ತೋರಿಸಿ, ಈಗಾಗಲೇ DK Shivakumar ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸೋತು ಗಾಯಗೊಂಡ ಹುಲಿಯಾಗಿದ್ದಾರೆ. ನೀವೇನಾದ್ರೂ ಚನ್ನಪಟ್ಟಣದಲ್ಲಿ ದುಡುಕಿ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಮಿಸ್ ಮಾಡಿ ಅವರೇನಾದ್ರೂ ಇಂಡಿಪೆಂಡೆಂಟ್ ಆಗಿ ನಿಂತು ಅಥವಾ ಕಾಂಗ್ರೆಸ್ಗೆ ಸೇರಿದ್ರೂ ಸಹ ಈ ಕ್ಷೇತ್ರನ ನೀವು ಮರೆತು ಬಿಡಿ, ಗೆಲ್ಲುವ ಚಾನ್ಸಸ್ ಇಲ್ಲವೇ ಇಲ್ಲ ಅನ್ನೋ ರಿಪೋರ್ಟ್ ಹೈಕಮಾಂಡ್ಗೆ ಹೋಗಿದೆ. ಅದನ್ನೇ ತೋರಿಸಿ HD Kumaraswamy ಅವರಿಗೆ ಮನವೊಲಿಸಿದೆ ಬಿಜೆಪಿ ಹೈಕಮಾಂಡ್. ಒಕ್ಕಲಿಗ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರನ DK ಸೋತಿರೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಕಂಪೇರ್ ಮಾಡ್ಕೊಂಡ್ರೆ ಬ್ಯಾಕ್ ಫುಟ್ ನಲ್ಲಿದ್ದಾರೆ ಈಗ DK Shivakumar ಅವರು. ಒಂದು ವೇಳೆ ನೀವೇನಾದ್ರೂ ದುಡುಕಿ ನಿರ್ಧಾರ ತೆಗೆದುಕೊಂಡು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಹಾಕೋದ್ರಲ್ಲಿ ಗೊಂದಲ ಮಾಡಿಕೊಂಡ್ರೆ ಅಲ್ಲಿ ಕಾಂಗ್ರೆಸ್ ನಿರಾಯಾಸವಾಗಿ ಗೆಲ್ಲುತ್ತೆ, ಮತ್ತೆ DK Shivakumar ಅವರು ಸ್ಟಾರ್ ಆಗಿ ಹೊರಹೊಮ್ಮುತ್ತಾರೆ. ತಮ್ಮ ಸೋತಾಗ್ಲೂ ಸಹ ನಿಮ್ಮ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ DK Shivakumar ಅವರು. ಇನ್ನು ಚನ್ನಪಟ್ಟಣದಲ್ಲಿ ಏನಾದ್ರೂ ಗೆದ್ದು ಬಿಟ್ರೆ ನಿಮ್ಮ ಮೇಲೆ ಸಮರವನ್ನೇ ಸಾರ್ತಾರೆ. ಅದರಿಂದ ನಿಮ್ಮ ಸಮುದಾಯದಲ್ಲಿ ನಿಮ್ಮ ನಾಯಕತ್ವಕ್ಕೆ ಪೆಟ್ಟು ಬೀಳಲಿದೆ, ಯೋಚನೆ ಮಾಡಿ ಅಂತ HD Kumaraswamy ಅವರಿಗೆ ಬಿಜೆಪಿಯ ಅಮಿತ್ ಶಾ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಯಾವಾಗ ಅಮಿತ್ ಶಾರ ಜೊತೆ ಮಾತುಕತೆ ಆಯ್ತೋ HD Kumaraswamy ಅವರು ಸಹ ಈಗ ಒಪ್ಪಿಗೆ ಸೂಚಿಸಿದ್ದಾರೆ. ಜೆಡಿಎಸ್ ಪಕ್ಷದ ಚಿಹ್ನೆಯಡಿ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಆಲ್ಮೋಸ್ಟ್ ಆಲ್ ಫಿಕ್ಸ್ ಆಗಿದೆ. ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, ಈ ಹಿಂದೆ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಆಫರ್ ಸಹ ಕೊಟ್ಟಿದ್ದಾರೆ. ಸುಮಾರು 60ಕ್ಕೂ ಹೆಚ್ಚು ಶಾಸಕರನ್ನು ನಿಮ್ಮ ಪಕ್ಷದ ಚಿಹ್ನೆಯಡಿ ಗೆಲ್ಲಿಸಿಕೊಂಡು ಬನ್ನಿ, 2028ಕ್ಕೆ ನೀವೇ ಮುಖ್ಯಮಂತ್ರಿ ಆಗಿ, ನಮ್ಮ ತಕರಾರೇನು ಇಲ್ಲ. ಈಗ ಬೈ ಎಲೆಕ್ಷನ್ ಅಲ್ಲಿ ಒಂದು ಕ್ಷೇತ್ರಕ್ಕೆ ನೀವು ಚೌಕಾಸಿ ಮಾಡೋದ್ರಿಂದ ಮೈತ್ರಿಗೆ ಪೆಟ್ಟು ಬೀಳುತ್ತೆ. ನಾವು ಈ ಮೈತ್ರಿಯನ್ನು ದೂರದೃಷ್ಟಿಯಲ್ಲಿ ನೋಡಬೇಕಾಗಿದೆ. ನಮ್ಮ ಗಮನ ಏನಿದ್ರು 2028ರ ವಿಧಾನಸಭಾ ಎಲೆಕ್ಷನ್ಗೆ ಇರಬೇಕು ಅಂತ ಬಿಜೆಪಿ ಹೈಕಮಾಂಡ್ HD Kumaraswamy ಅವರನ್ನು ಕನ್ವಿನ್ಸ್ ಮಾಡಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ? ಬಿಜೆಪಿ ಮತ್ತು ಜೆಡಿಎಸ್ ನ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅವರು ಕಣಕ್ಕಿಳಿಯೋದು ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.